ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Hosakote ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎಸ್ ಪಿ ಸುರೇಶ್ ಅವಿರೋಧ ಆಯ್ಕೆ. ಹರಪನಹಳ್ಳಿ ತಾಲೂಕಿನ ಹೊಸಕೋಟೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಜೆ ಸಿದ್ದಪ್ಪ ರಾಜೀನಾಮೆ ಸಲ್ಲಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ದಿನಾಂಕ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ಸೋಮವಾರದಂದು ನಡೆದ ಚುನಾವಣೆಯಲ್ಲಿ ಎಸ್ ಪಿ ಸುರೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತೆಂದು ತಾಲೂಕು ಸಹಕಾರಿ ಸಂಘದ ಅಧಿಕಾರಿ ಸುರೇಂದ್ರ ಘೋಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಕೆ ಬಸವರಾಜ್, ಎಸ್ ಜಾತಪ್ಪ, ಎಚ್ ಶರಣಪ್ಪ, ಕೆ ನಾಗಪ್ಪ, ಪಿ ರಾಮಚಂದ್ರಪ್ಪ, ಎಚ್ ಕರಿಬಸಪ್ಪ, ಜಿ ಶಿವಣ್ಣ, ಗಡಿಗುಡಾಳ್ ಚಂದ್ರಪ್ಪ, ಕಬ್ಬಳ್ಳಿ ನಾಗರಾಜ್, ರಮೇಶ್, ಕೆರೆಗುಡಿಹಳ್ಳಿ ಶಿವಣ್ಣ, ಬೂದಿಯಾಳು ಶಿವನಾಗಪ್ಪ, ಮಹಾಂತೇಶ್, ನಿರ್ದೇಶಕರಾದ ಜೆ ಸಿದ್ದಪ್ಪ, ಕೆ ಸಿದ್ದಲಿಂಗನಗೌಡ, ಎಚ್ ಬಸವರಾಜ್, ಕೆರೆಗುಡಿಹಳ್ಳಿ ನಾಗರಾಜ್, ಡಿ ಕೆಂಚಪ್ಪ, ಕಬ್ಬಳ್ಳಿ ಕೊಟ್ರೇಶ್, ಸಿದ್ದನಗೌಡ, ಕೆರೆಗುಡಿಹಳ್ಳಿ ಗಿರೀಶ್, ಸಿ ಶಿವಣ್ಣ, ವನಜಾಕ್ಷಮ್ಮ, ಬಿ ಗಿರಿಜಮ್ಮ, ಕಾರ್ಯನಿರ್ವಹಣಾಧಿಕಾರಿ ಕೆ ಭೀಮಪ್ಪ, ಸುತ್ತಮುತ್ತಲಿನ ಊರಿನ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.